ಕಬ್ಬಾಳಮ್ಮನವರು ಇಲ್ಲಿರ್ತಕ್ಕಂಥ ತಾಯಿ ಬೆಟ್ಟದುರ್ಗಿ ಕಬ್ಬಾಳಮ್ಮ.
ಏನ್ರಿ ಇದು?
ನಾವು ಹತ್ತಿರುವಂಥ ಇಡೀ ಬೆಟ್ಟ ಇದು ಮೂರ್ ಸಾವಿರದ ಇನ್ನೂರು ಅಡಿ, ಸಾವಿರದ ಎಂಬತ್ತು ಮೀಟ್ರು ಮೂರ್ ಸಾವಿರದ ಇನ್ನೂರು ಅಡಿ ಇರೋದು. ಇಡೀ ಬೆಟ್ಟನ ನಾನ್ನೂರ ತೊಂಬತ್ತು ವರ್ಷದಿಂದ ಅಮ್ಮ ಒಂದೇ ಹೆಜ್ಜೆಯಲ್ಲಿ ಇಳಿದಿರೋದು. ಈಗೇನು ನಾವು ಇವತ್ತು ನೋಡ್ತಿದೀವಿ, ಮಾಘ ಮಾಸ ಕೃಷ್ಣ ಪಕ್ಷದ ದಿನ, ಅಂದ್ರೆ ಮಾಘ ಮಾಸದ ಕಡೆಯ ದಿನ ಶಿವರಾತ್ರಿ. ಶಿವರಾತ್ರಿಗಳಲ್ಲಿ ಕಬ್ಬಾಳಮ್ಮನ ಜಾತ್ರೆ ಬೀಳ್ತಕ್ಕಂಥದ್ದು. ಇವತ್ತಿಂದ ಅಂದ್ರೆ ಹೊನ್ನೇರ್ ಚಪ್ರ ಆಗಿದೆ. ಇವತ್ತಿನ ದಿನ ಅಮ್ಮನಿಗೆ ಹೋಮಗಳಾಗಿದೆ. ನಾಳೆ ಕೊಂಡ, ನಾಡಿದ್ದು ಸಿಡಿ, ಆಚೆ ನಾಡಿದ್ದು ಮುಡಿ, ಅಂದ್ರೆ ಒಟ್ಟು ಎಂಟು ದಿನಗಳು ಕಬ್ಬಾಳಮ್ಮನ ಜಾತ್ರೆ ನಡೀತಾ ಇರುತ್ತೆ. ಇದು ಎರಡು ಸರಿ ಮಾಡುತ್ತೇವೆ, ಒಂದು ಶಿವರಾತ್ರಿ ತಿಂಗಳಲ್ಲಿ ಒಂದು, ಹಾಗೆ ಇನ್ನೊಂದು ಕಾರ್ತಿಕ್ ಮಾಸದಲ್ಲಿ ಒಂದು. ಇಲ್ಲಿ ಬೆಟ್ಟದ ಮೇಲೆ ಎರಡು ದೇವಾಲಯವನ್ನು ನೋಡ್ತೀವಿ. ಒಂದು ಭೀಮೇಶ್ವರ, ಕಬ್ಬಾಳಮ್ಮನವ್ರ ಅಣ್ಣ, ಇದು ಅಮ್ಮ, ಅಣ್ಣ ತಂಗಿ ಇರ್ತಕ್ಕಂಥ ಮೂಲ ಜಾಗ. ನಮಸ್ಕಾರ ಮಾಡ್ಕೊಳ್ಳಿ, ಪ್ರಾರ್ಥನೆ.
ದುಡ್ಡು ಕೊಟ್ಟಾರ?
ಗಾಡಿಗೆ ಹಂಗೆ ಗಾಡಿಗೆ.
ವಾಸು ಅವ್ರೈತೈತಾ?
ನಂಬರ್ ಗೊತ್ತೇನೋ ನಂಬರ್ ಗೊತ್ತೇನೋ ಅಲ್ಲಿ?
ಕೊಂಡ ನಾಳೆ ಕಂತೆ. ಹ್ಮ್ ಆಯ್ತಾ?
ಕಾಟೇಜ್ ಹೋಗ್ಬಿಟ್ಟು ನಲ್ವತ್ತೊಂದು ವರ್ಷ.
ನಾಳೆ ನಾಳೆ.